ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬಾಗಲಕೋಟ್ ನವನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕೆ ಸ್ಟಾರ್ ಜೈ ಭೀಮ್ ಸಂಘಟನೆ ವತಿಯಿಂದ, ಜಿಲ್ಲಾ ಸಮಿತಿಯ ವತಿಯಿಂದ ಒಂದು ಹೋರಾಟವನ್ನು ಹಮ್ಮಿಕೊಂಡಿರ್ತೀವಿ. ಈ ಪ್ರತಿಭಟನೆಯ ಹೋರಾಟದ ಮುಖ್ಯ ಕಾರಣ ಏನಂದ್ರೆ, ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ದೆಹಲಿಯಲ್ಲಿರ್ತಕ್ಕಂಥ ಸುಪ್ರೀಂ ಕೋರ್ಟಿನಲ್ಲಿ ಒಂದು ಯಾವುದೋ ಒಂದು ತೀರ್ಪಿನ ಪ್ರಯುಕ್ತ ಒಂದು ಕೇಸ್ ನಡೆದಿರ್ತದೆ. ಹನ್ನೊಂದು ಮೂವತ್ತು ಗಂಟೆಗೆ ಅಲ್ಲಿ ಸುಪ್ರೀಂ ಕೋರ್ಟ್ನ ಒಬ್ಬ ನ್ಯಾಯಾಧೀಶರಾದಂತಹ ಅಶೋಕ್ ಅವರು, ಕಿಶೋರ್ ಅಶೋಕ್ ಅವರು ಬರ್ತಾರ. ಬಂದ ತಕ್ಷಣ ಅವರು ಏನು ಮಾಡೋದಿಲ್ಲ, ಒಂದು ಸ್ಪೋರ್ಟ್ಸ್ ಶೂ ಹಾಕೊಂಡಿರ್ತಾರ. ತೆಗೆದವ್ರನ್ನ ಅಲ್ಲೇ ಒಬ್ಬ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂಥ C J I B R Gavai ಅವ್ರ ಮೇಲೆ ಅದನ್ನು ಎಸಿತಾರ. ಎಸೆದ ತಕ್ಷಣ ಅಲ್ಲಿರ್ತಕ್ಕಂಥ ಭದ್ರತಾ ಸಿಬ್ಬಂದಿ ಅವರು ತತ್ಕ್ಷಣ ಎಚ್ಚೆತ್ಕೊಂಡು ಅವ್ರನ್ನ ಎಳೆದುಕೊಂಡು ಹೊರಗೆ ಬರ್ತಾರ. ಆ ಎಳೆದುಕೊಂಡು ಹೊರಗೆ ಬರುವಾಗ ಅವರು ಅಶೋಕ್ ಅವ್ರು ಏನು ಹೇಳ್ತಾರಂದ್ರೆ, ಹಿಂದಿ ಭಾಷೆ ಒಳಗೆ "ಸನಾತನ ಧರ್ಮ ಅಪಮಾನ ನಹಿ रहेंगे, ನಹಿ ಸಹೇಂಗೆ" ಅಂತ ಹೇಳ್ಕಿರಿಂದ ಘೋಷಣೆ ಹಾಕೋತಾರ ಅವ್ರು. ಇದರ ಅರ್ಥ ಏನಂದ್ರೆ, ಸನಾತನ ಧರ್ಮವನ್ನು ಅಪಮಾನ ಮಾಡೋದಕ್ಕೆ ನಾವು ಬಿಡುವುದಿಲ್ಲ, ಯಾವತ್ತಿಗೂ ಅದನ್ನು ನಾವು ಸಹಿಸೋದಿಲ್ಲ ಅಂತ ಹೇಳ್ಕಿರಿಂದ ಘೋಷಣೆ ಹಾಕ್ತಾರೆ. ಅವರ ಕಾಲಲ್ಲಿರ್ತಕ್ಕಂಥ ಒಂದು ಚಪ್ಪಲಿ ಶೂ ಅನ್ನು ತೆಗೆದಕ್ಕಿರಿಂದ ಈ ದೇಶದ ಮುಖ್ಯ ನ್ಯಾಯಮೂರ್ತಿಗಳಾದ C J B R Gavai ಅವ್ರ ಮೇಲೆ ಎಸಿತಾರಂದ್ರೆ, ಅವರೇನು ಅವರಿಂದ ಯಾವುದೇ ಅನ್ಯಾಯಕ್ಕೊಳಪಟ್ಟಿಲ್ಲ, ಯಾವುದೇ ಒಂದು ಕೇಸ್ನಲ್ಲಿ ಅವರು ಸಂತ್ರಸ್ತರಿಲ್ಲ, ಅವರಿಂದ ಯಾವುದೇ ತರಹದ ಅವರಿಗೆ ಅನ್ಯಾಯಗಳಾಗಿಲ್ಲ. ಆದರೂ ಸಹಿತ ಯಾವುದೋ ಒಂದು ಏನೋ ಹಿಂದೆ ಒಂದು ದೇವಸ್ಥಾನದ ಬಗ್ಗೆ ಅವರು ಸ್ಟೇಟ್ಮೆಂಟ್ ಕೊಡುವಾಗ ದೇವರ ಬಗ್ಗೆ ಮಾತಾಡಿದ್ರು ಅಂತ ಹೇಳ್ಕಿರಿಂದ ಹೋಗ್ಕಿರಿಂದ ಅವರು ಮಾತಾಡಿ ಸನಾತನ ಧರ್ಮದ ವಿರುದ್ಧ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಕಿರಿಂದ ಅವರು ಅವ್ರ ಮೇಲೆ ಶೂ ಒಗಿತಾರೆ. ಇದು ಒಂದು ಈ ದೇಶದಲ್ಲಿ ಸಂವಿಧಾನ ವಿರೋಧಿ ಚಟುವಟಿಕೆ. ಎಂಥ ತಪ್ಪು ಮಾಡಿದಾರ ಅಂದ್ರೆ, ಅವರು ಇಡೀ ನ್ಯಾಯಾಂಗಕ್ಕನ ವಿರುದ್ಧ ಹೋಗ್ಕಿರಿಂದ ಅವರ ಸಿ ಜೆ ಐ ಮೇಲೆ ದಾಳಿಯನ್ನು ಮಾಡ್ತಾರಂದ್ರೆ, ಈ ದೇಶದಲ್ಲಿ ಇನ್ನೂ ನ್ಯಾಯಾಂಗ ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಇದ್ರ ಮುಖಾಂತರ ತೋರಿಸ್ತದೆ. ಆದ ಕಾರಣ ಭಾರತದ ಸಂವಿಧಾನದ ಮೇಲೆ ನಮಗೆಲ್ಲರಿಗೂ ಅಪಾರವಾದ ಗೌರವ, ನಂಬಿಕೆ ಇದೆ. ಇದನ್ನು ಮನಗಂಡು ರಾಷ್ಟ್ರಪತಿಯವರು ಕೂಡಲೇ ಅಶೋಕ್ ಕಿಶೋರ್ ಅಶೋಕ್ ಅವರ ಮೇಲೆ ದೇಶದ್ರೋಹಿ ಆಪಾದನೆಯನ್ನು ಹಾಕಿ ಈ ದೇಶದಿಂದ ಗಡಿಪಾರು ಮಾಡಬೇಕು. ಕೂಡಲೇ ಅವರ ಬಾರ್ ಕೌನ್ಸಿಲ್ನಲ್ಲಿ ಇರ್ತಕ್ಕಂತಹ ಅವರ ನೋಂದಣಿಯನ್ನು ರದ್ದು ಮಾಡಬೇಕಂತ ಕೇಳಿ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇದೆಲ್ಲಿ ಆಗಲಿಲ್ಲ ಅಂದರೆ ರಾಜ್ಯವ್ಯಾಪಿ ನಾವು ಮತ್ತೆ ಉಗ್ರವಾದ ಪ್ರತಿಭಟನೆಯನ್ನು ಮಾಡಿ ದೆಹಲಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಂತ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.